ಅಲ್ಲಿ 2 ಎಕರೆ ಇದೆ. ಅಲ್ಲಿ 2 ಎಕರೆ ಹಚ್ಚಿದಿರಿ, ಪ್ಲಸ್ ಇಲ್ಲಿ ಒಂದು 2.5 ಎಕರೆ, ಟೋಟಲ್ 4.5 ಎಕರೆ.
ಇಲ್ಲಿ 2.5 ಎಕರೆ ಹಚ್ಚಿದೇವೆ ರೀ ಸರ್. ಇನ್ನೊಂದು ಒಂದು 2 ಎಕರೆ ಹಚ್ಚಿದೇವೆ ರೀ, 6.5 ಎಕರೆ ಹಚ್ಚಿದೇವೆ ರೀ.
ಅಲ್ಲ, ಟೋಟಲ್ 6.5 ಎಕರೆ. ಹಾಂ ಸರ್. ಹ್ಞೂ ಹ್ಞೂ
ಅದರಿಂದ ಏಪ್ರಿಲ್ 15ರಿಂದ ಮಾಡ್ತಾರೆ, ಏಪ್ರಿಲ್ 10ಕ್ಕೂ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ಏಪ್ರಿಲ್ 15ರಿಂದ ಮಾಡ್ತಾ ಇದ್ದೇವೆ ಸರ್ ನಮ್ಮೂರಾಗ.
ಹಾಂ ಸರ್.
ಹ್ಞೂ ಸರ್.
ನೀವು ಪ್ರತಿ ಹಂತ ಹಂತವಾಗಿ ಏನು ಗೊಬ್ಬರ ಕೊಟ್ಕೊಂತ ಹೋಗ್ತೀರಲ್ಲ, ಎಷ್ಟು ದಿನಕ್ಕೊಮ್ಮೆ ಗೊಬ್ಬರ ಕೊಡ್ತೀರಿ, ಯಾವ ಗೊಬ್ಬರ ಕೊಡ್ತೀರಿ?
ಹ್ಞೂ ಸರ್.
ನಾಟಿ ಹಚ್ಚಿ 15 ದಿನಕ್ಕೆ ಸಾಲು ಕಟ್ತಾರೆ.
ಸರಿ ಸರ್. ನಾಟಿ
ನಾವೇನು ಮೇಲ್ ಗೊಬ್ಬರ ಕೊಡ್ತೀವಲ್ಲ, ತಳಗೊಬ್ಬರಕ್ಕೆ ನಾವು ಸ್ಟಾರ್ಟಿಂಗ್ ಕೊಡ್ತೀವಲ್ಲ, ಅದಾಗಿ 15 ದಿನಕ್ಕೆ.
15 ದಿವಸ ಚೀಲ ಕೆಳಕಿಕ್ರಿ, ಈ ಬಟಕ್ಕೆ ಹಾಕ್ಸೇಳ್ರಿ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಎಂದಿನಂತೆ Yashasvi krushi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಇಲ್ಲೊಬ್ರು ವಿಶೇಷವಾಗಿ ಪ್ರತಿ ವರ್ಷ ಇವರು ಮೆಣಸಿನಕಾಯಿನ ಬೆಳ್ಕಂತ ಬರ್ತಾ ಇದ್ದಾರೆ.
ಈಗ 20 ವರ್ಷಕ್ಕೆ ಇಲ್ಲಿಗೆ.
ಸೊ ಸುಮಾರು 20 ವರ್ಷದಿಂದನೂ ಬೆಳೀತಾ ಇದ್ದಾರೆ. ಸರ್, ಈ ವರ್ಷ ನೀವು ಎಷ್ಟು ಎಕರೆ ಹಾಕಿದಿರಿ?
ನಾವು
ಇದು ಮೆಣಸಿನ ಸಸಿ ಎಷ್ಟು ಎಕರೆ ಹಚ್ಚಿದಿರಿ? ಅದಕ್ಕಿಂತ ಮುಂಚೆ ನಮ್ಮ ವೀಕ್ಷಕರಿಗೆ ನಿಮ್ದೊಂದು ಸ್ವಲ್ಪ ಪರಿಚಯ ಹೇಳಿ ಸರ್.
ದೊಡ್ಡಬಸಪ್ಪ ಅಂತ ನಾವು ಮುಚ್ಚನೂರು, ಜಗಳೂರು ತಾಲೂಕು, ಬಿಡ್ಚೇಡು ಹೋಬಳಿ, ದಾವಣಗೆರೆ ಜಿಲ್ಲಾ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ನಾವು ಈಗ 20 ವರ್ಷಕ್ಕೆ ಮೆಣಸಿನ್ಕಾಯಿ ಮಾಡ್ತಾ ಇದ್ದೇವೆ.
ಹಾಂ ಸರ್.
ಅದ್ರಾಗ ಈ ವರ್ಷ ಹೊಸ ಬೀಜ ಕೊಡಿದ್ರೆ,
ಬನ್ನಿ ಸರ್, ಹಂಗೆ ಹೋಗೋಣ. ಹಾಂ ಸರ್.
ಮೊದಲೆಲ್ಲ ಸೌಂದರ್ಯ ಇವನ್ನೆಲ್ಲ ಹಾಕ್ತಿದ್ವಿ, ಈಗ ಪ್ರಿಯ ಅಂತಂದು ಹಾಕ್ತದವ್ರಿ.
ಹಾಂ ಸರ್.
ಈ ವರ್ಷ ಹೊಸ ಬೀಜ ಕೊಟ್ಟಿದಾರೆ ಅವರು. ನಾವೇನಾರ ಮಿಸ್ಟೇಕ್ ಆದ್ರೆ ಒಂದು ಡಬಲ್ ದುಡ್ಡು ಕೊಡ್ತಾವಂತ ಹೇಳಿದರು.
ಹಾಂ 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 ಸರ್.
ಅದರಿಂದ ಈ ವರ್ಷ ಬೀಜ ಹಾಕತ್ತಿಗೆ ಈಗ ಒಂದೇ ಬೀಡು 240 ಬಟರ್ ಇದ್ದಾನೆ.
ಹಾಂ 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 ಸರ್.
ಎಳೆ ಬೀಡು ಫಸ್ಟ್ನೇ ಬೀಡು 125 ಬಟರ್ ಇದೆ, 225 ಇದ್ದಾನೆ.
ಫಸ್ಟ್ನೇ ಬೀಡೆ ಎರಡು. ಹ್ಞೂ ಹಾಂ ಸರ್.
ಎರಡನೇ ಬೀಡು 240 ಬಟರ್ ಕಾಯಿ ಇದ್ದಾನೆ,
ಅಲ್ಲ ಸರ್, ಫಸ್ಟ್ನೇ ಬೀಡು ನೀವು ಎಷ್ಟಂದ್ರೆ
180-90 ಬಟರ್ ಕಾಯಿ ಇದ್ದಾನೆ
190 ಬಟರ್ಕಾಯಿ ಫಸ್ಟ್ನೇ ಬೀಡಲ್ಲಿ ಹರಿದಿರಿ.
ಫಸ್ಟ್ನೇ ಬೀಡು ಇದ್ದಾನೆ.
ಅಂದರೆ ಎಷ್ಟು ಎಕರೆ ಹಚ್ಚಿದಿರಿ ಇಲ್ಲಿ?
ಇದು 2.5 ಎಕರೆ ಇಲ್ಲೇ ಹಚ್ಚಿರೋದು,
2.5 ಎಕರೆ ಇಲ್ಲಿ ಹಚ್ಚಿರೋದು. ಇದು ಅದನ್ನ ಹೇಳಿದ್ರಲ್ಲ 190, ಇದರಲ್ಲಿ ಹರಿದಿರೋದೇ.
ಇದ್ರಾಗ ಹರಿರೋದು.
ಹಾಂ ಸರ್. ಹಾಂ ಸರ್.
ಎರಡನೇ ಬೀಡು 240 ಬಟರ್ ಕಾಯಿ ಇದ್ದಾನೆ ರೀ.
ಹಾಂ ಸರ್. 240 ಬಟಾರ ಎರಡನೇ ಬೀಡು.
ಹಾಂ, ಎರಡನೇ ಬೀಡು 52ರಿಂದ 40 ರೂಪಾಯಿ ತನಕ ರೇಟ್ ಸಿಕ್ಕೈತಿ ರೀ.
ಹಾಂ ಸರ್. ಹ್ಞೂ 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 ಹ್ಞೂ
52ರಿಂದ ಕೊನೆಯದಕ್ಕೆ 40 ಸಿಕ್ತು.
ಹ್ಞೂ
ಸ್ಟಾರ್ಟಿಂಗ್ 52 ಕೊಟ್ವಿ, 50 ಕೊಟ್ವಿ, 48 ಕೊಟ್ವಿ, ಹಿಂಗಾಗಿ 40 ತನಕ ಕೊಟ್ಟಿದ್ದೇವೆ.
ಹಾಂ ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಅದು 6.5 ಲಕ್ಷಕ್ಕೆ ಆಗೈತೆ ಎಣ್ಣೆ ಬಿಡಿನ ಪಟ್ಟಿ.
ಎರಡನೇ ಬೀಡಿನ ಪಟ್ಟಿನೇ 6.5 ಲಕ್ಷ ಆಗೈತೆ.
6.5 ಲಕ್ಷಕ್ಕೆ ಆಗೈತಿ.
ಹಾಂ ಸರ್.
ಮೊದಲನೇ ಪಟ್ಟಿ 3 ಲಕ್ಷ ರೂಪಾಯಿಗೆ ಆಗಿತ್ತು ರೀ.
ಹ್ಞೂ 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 ಹ್ಞೂ
ಅದು ಖರ್ಚೈತಿ, ಬೀಜ ಗೊಬ್ಬರ ಎಲ್ಲ ಕಳೆ ಇದೆಲ್ಲ.
ಹಾಂ ಸರ್. ಹಾಂ ಹಾಂ ಸರ್.
ಆ ಖರ್ಚು ತೆಗೆದ್ರೆ ಒಂದು ಕಮ್ಮಿ ಅಂದ್ರೆ ಒಂದು 7ರಿಂದ 8 ಲಕ್ಷ ಉಳಿತೈತೆ ರೀ.
ಹಾಂ ಸರ್. ಸರ್, ಈಗ ನೀವು ಸ್ಟಾರ್ಟಿಂಗ್ ಏನು ಮೆಣಸಿನ ಸಸಿ ಹಚ್ಚಿದ್ರಲ್ಲ, ಸ್ಟಾರ್ಟಿಂಗ್ ಮೆಣಸಿನ ಸಸಿ ಹಚ್ಚುವಾಗ ನೀವು ಭೂಮಿ ಎಲ್ಲ ಯಾವ ಥರ ಹದ ಮಾಡ್ಕೊಂಡಿದ್ರಿ, ಯಾವ ಥರ ಸಿದ್ಧತೆ ಮಾಡಿದ್ರಿ?
ಭೂಮಿ ಅಂದರೆ ಮೆಕ್ಕೆಜೋಳ ಹಾಕಿದ್ದು ರೀ.
ಹಾಂ ಸರ್.
ಮೆಕ್ಕೆಜೋಳ ಹಾಕಿದಾಗ ಬಾಂಡ್ಲಿ ಹೊಡೆದ್ವಿ, ಬಾಂಡ್ಲಿ ಹೊಡೆದು ಫ್ಲೋ ಹೊಡೆದ್ವಿ, ಫ್ಲೋ ಹೊಡೆದು ಹಂಗೆ ಬಿಟ್ಟಿವಿ ರೀ.
ಹಾಂ ಸರ್. ಹ್ಞೂ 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 ಹಾಂ ಸರ್.
ತಿರುಗಿ ಏನು ಮಾಡಿದ್ವಿ ಅಂತಂದ್ರೆ ಮತ್ತೆ ಇನ್ನೊಂದು ಪಟ್ಟು ಬಾಂಡ್ಲಿ ಹೊಡೆದು ರೋಟ್ ಹೊಡಿಸಿ ಆಬಕ ಅರಿಗೆ ಸಾಲು ಹೊಡೆದ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸಾಲು ಹೊಡೆದಿಂದ ಆಬಕ ಹಚ್ಕೊಂತ ಬಂದಿವ್ರಿ.
ಹ್ಞೂ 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 ಹ್ಞೂ
ಹಚ್ಕೊಂತಂದ್ರೆ ಏಪ್ರಿಲ್ 15ಕ್ಕೆ ಹಚ್ಚಿದ್ವಿ ನಾವು.
ಅಂದರೆ ಏಪ್ರಿಲ್ 15ನೇ ತಾರೀಕಿಗೆ ಸಸಿ ನಾಟಿ ಮಾಡಿದಿರಿ.
ನಾಟಿ ಮಾಡಿರೋದು.
ಅಂದರೆ ನೀವು ಸಸಿ ಆರ್ಡ್ರ್ ಯಾವಾಗ ಕೊಟ್ಟಿದ್ರಿ?
ಆರ್ಡ್ರ್ ಕೊಟ್ಟದ್ದು ಅಂದರೆ ಫೆಬ್ರವರಿ 25ಕ್ಕೆ ಕೊಟ್ಟಿದ್ವಿ.
ಹಾಂ ಸರ್. ಹಾಂ, ಫೆಬ್ರವರಿ 20 ಅಂದರೆ ಒಂದು 20 ಡೇಸ್ ಮುಂಚೆನೇ ಕೊಟ್ಟಿದ್ದೀರಿ ನೀವು.
ಮುಂಚೆ ಕೊಟ್ಟರೆ nursery ಗೆ ಎಷ್ಟು ದಿಂಡು ಬಲಿತಾವ ಆರು ಸೊಸೆ ಬೇಸಿಗೆ ಹೋಗಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಎಳೆ ಸೊಸೆ ತಂದಿಟ್ಟೆ ಅಂದ್ರೆ ಅವು ಹಂಗೆ ಇದಾಕವ್ರಿ.
ಹಾಂ ಸರ್.
ಅದರಿಂದ ಎಷ್ಟು ಬಲಿತಾವ 1.5 ತಿಂಗಳು ಆದಷ್ಟು nursery ಗೆ ಇದ್ದರೆ ಇಲ್ಲಿ ಸೊಸೆ ಪಸೆ ಹೋಗೋಗಲ್ಲ ರೀ.
ಹಾಂ ಸರ್. ಹ್ಞೂ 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 ಹ್ಞೂ
ಎಳೆ ತಂದಿಟ್ಟು ಸೊಸೆ ಹೋಗೋದು ಕಾಯಂ ಐತಿ.
ಹಾಂ ಸರ್. ಸರ್, ಇಲ್ಲಿ ನೀವೇನು ಈಗ ಮೆಣಸಿನ ಸಸಿ ಹಚ್ಚಿದ್ರಲ್ಲ, ಇದು ಯಾವ ಒಂದು ತಳಿ ಬೀಜ ಎಲ್ಲಿಂದ ತರಿಸಿದ್ರಿ?
ಹ್ಞೂ
ಏನು nursery ಯಿಂದನೇ ಸಸಿ ತಾನಿದ್ರೆ?
nursery ಯಿಂದ ತರ್ಸಲ್ಲರ ಒಬ್ರು ಬೀಜ ಕಂಪ್ನಿಯವರು ಇಲ್ಲಿ ಗಂಗನಕಟ್ಟೆ ಅಂತ ಪ್ರಸನ್ನ ಅಂತಂದು ಬಂದು ಕೇಳಿದರು, ಅಣ್ಣ ನಿಮ್ಮ ಹೆಸರು ಕೇಳಿದ್ರಿ ಭಾರಿ ಮೆಣಸಿನ ಗಿಡ ಹಚ್ತಾರೆ ಅಂತಂದು ಹೇಳಿದ್ದಾರೆ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈ ಪ್ರಿಯಾ ಅಂತ ಬಂದು ಮೆಣಸಿನ ಗಿಡ ಇವ್ನು ಹಾಕಣ ಅಂದರು.
ಹಾಂ ಸರ್.
ನಾನು ಅವನು ಇವ್ನು ಹಾಕಲ್ಲಪ್ಪ, ನಾಳೆ ಕೆಟ್ಟರೆ ನೀನು ದಂಡ ಕೊಡ್ತೀನಿ ಅಂತ ಕೇಳಿದೆ.
ಹಾಂ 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 ಸರ್. ಹಾಂ ಸರ್.
ಅಣ್ಣ ಒಂದು ಡಬಲ್ ನಾನು ಕೊಡ್ತೇನೆ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಪ್ರಿಯಾ ಅಂತಂದು nursery ಗೆ ಸೀನಪ್ಪಗೆ ಕೊಟ್ಟರು, ಕೊಡಿಸಿರೋ ಕೈಯಕ್ಕೆ.
ಹ್ಞೂ ಹ್ಞೂ ಅದು ಪ್ರಿಯಾ ಅಂತ ಸೀಡ್ಸು.
ಪ್ರಿಯಾ ಅಂತ ಸೀಡ್ಸ್ನಾಗೆ nursery ಸೀನಪ್ಪ ಅಂತಂದು ಅವನ nursery ಗೆ ತರೋದು ನಾವು ಈಗ ಬಳಸಿಕ್ ಇಲ್ಲಿಗೆ.
ಹಾಂ ಸರ್. ಹಾಂ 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 ಸರ್.
ಅವ್ರು ಆರೇದು ಕೊಟ್ಟರು.
ಹಾಂ ಸರ್.
ಆರೇ ತಂದು ಕೊಟ್ಟು ಇಲ್ಲಿ ನಾಟಿ ಮಾಡಿದ್ವಿ ನಾವು.
ಹಾಂ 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 ಸರ್.
ನಾಟಿ ಮಾಡಿಂದ ಅವರು ಕ್ಷೇತ್ರ ಇಟ್ಟಿದ್ರು ಎಲ್ಲ ವಿಡಿಯೋ ಮಾಡಿ ಇದನ್ನು ಮಾಡಿ ಎಲ್ಲ ವಾಟ್ಸಪ್ಪಿಗೆಲ್ಲ ಬಿಟ್ಟಿದ್ರು ರೀ.
ಹಾಂ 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 ಹಾಂ
ಅದನ್ನ ಬಿಟ್ಟು ಬೆಂಗಳೂರಿಂದ ನಮಗೆ ಇದನ್ನು ಕಳಿಸಿದ್ರು ಅವರು, ಚೆನ್ನಾಗಿ ಬೆಳೆದ್ರಿ ಚೆನ್ನಾಗಿ ಐತೆ ಅಂತಂದು.
ಹಾಂ ಹಾಂ ಸರ್.
ಅದರಿಂದ ಇದಾಯ್ತು ಸರ್.
ಹಾಂ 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 ಸರ್, ಈಗ ಹೇಳಿದ್ರಿ ನೀವು ಮೆಣಸಿನ ಸಸ್ಯ ಪ್ರಿಯಾ ಅಂತ ಸೀಡ್ಸ್ನ ನೀವು ಇದು ಮಾಡಿದ್ರಿ ಅಂತಂತ ಹೇಳಿದ್ರಿ.
ಈಗ
ಈಗ ಆಲ್ರೆಡಿ ಇದು ಎಷ್ಟನೇ ಕಟಾವ್ ಸರ್? ಈಗ ಇವತ್ತು ಮಾಡ್ತಾರಂತ ಕಟಾವ್, ಇದು ಮೂರನೇ ಕಟಾವ್ ಮಾಡ್ತಾರದು.
ಈಗ ಮೂರನೇ ಕಟ ಮಾಡ್ತದವ್ರಿ. ಹ್ಞೂ, ಮೂರನೇ ಕಟ ಮಾಡ್ತಾರೆ.
ಸೊ ನಿಮಗೆ ಫಸ್ಟ್ನೇ ಕಟಾವ್ ಏನು 190 ಬಟಾರ ಸಿಕ್ತಲ್ಲ, ಆ ಒಂದು 190 ಬಟಾರಕ್ಕೆ ಎಷ್ಟು ಅಂದ್ರೆ ಒಂದು ಕೆಜಿಗೆ ಏನು ರೇಟ್ ಸಿಕ್ಕುತ್ತೆ ಸರ್ ಅದು?
ಹ್ಞೂ 1 kg ಯಾವಾಗ ಕಮ್ಮಿ ಇತ್ತು ಸರ್, 23 25 ಇತ್ತು, 30ರೊಳಗೆ ಇತ್ತು ಆ ಸರಿ.
23, 25 ಇತ್ತು. ಹಾಂ ಸರ್.
ಎರಡನೇ ಸರ್ತಿಗೆ ರೇಟ್ ಜಾಸ್ತಿ ಆಗಿದ್ದು
ಹಾಂ ಸರ್. ಎರಡನೇ ಸತಿಗೆ ಏನು ರೇಟ್ ಸಿಕ್ಕುತ್ತೆ ಸರ್?
52ರಿಂದ 40 ರೂಪಾಯಿ ತನಕ ಕೊಟ್ಟಿವಿ ಸರ್ kg. 40 ರೂಪಾಯಿ ತನಕ kg.
52ರಿಂದ 40 ರೂಪಾಯಿ ತನಕನೂ ಕೊಟ್ಟಿದ್ದೀರಿ.
ಹ್ಞೂ
ಹಾಂ ಸರ್. ಅಂದ್ರೆ ಆ ಎರಡನೇ ಬೀಡಲ್ಲಿ ಎಷ್ಟು ಪ್ಯಾಕೆಟ್ ಆಗಿತ್ತು ಟೋಟ್ಲು?
240 ಬಟಾರ ಐತಿ.
240 ಬಟಾರ. ಅಂದರೆ ಒಂದು ಬಟಾರ ಅಂದ್ರೆ ಎಷ್ಟು kg ಬರುತ್ತೆ ಸರ್?
ಒಂದು ಬಟಾರ 65ರಿಂದ 70ರೊಳಗೆ ಬರ್ತಾರೆ.
ಹಾಂ ಸರ್.
70ರ ಮೇಲೆ ತುಂಬಿದರೆ ಸೂಟ್ ಮುರಿತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ 1 kg ಹೋತಂದ್ರೆ 50 ರೂಪಾಯಿ ಹೋಗತಿ.
ಹ್ಞೂ
ಹಂಗಾಗಿ 65ರಿಂದ 70ರೊಳಗೆ ತುಂಬ್ತಾರೆ ಬಟಾರೆ.
ಹಾಂ ಸರ್.
69,
65ರಿಂದ 70ರೊಳಗೆ.
ಹೌದ್ರಾ?
69, 70ರೊಳಗೆ,
ಅಂದರೆ ಒಂದು ಬಟಾರ 65ರಿಂದ
60, 68 ಅಷ್ಟೇ.
68, 69,
ಹ್ಞೂ
ಅಷ್ಟರೊಳಗೆ ತುಂಬುತ್ತೆ ಅಂತ ಹೇಳಿದ್ರಿ.
70ರೊಳಗೆ. ಹಾಂ, ತುಂಬ
ಹಾಂ ಸರ್. ಸರ್, ಈಗ ಟೋಟಲ್ ಇಲ್ಲಿರೋಂಥ ಲ್ಯಾಂಡ್ ಬಂದು 2.5 ಎಕರೆ.
ಹ್ಞೂ 2.5 ಎಕರೆ.
ಆಮೇಲೆ ಊರ ಹತ್ರ ಎಷ್ಟಿದೆ ಸರ್?
ಊರ ಹತ್ರ ಅಲ್ಲಿ 2 ಎಕರೆ ಇದೆ ಸರ್.
ಅಲ್ಲಿ 2 ಎಕರೆ ಇದೆ.
ಹ್ಞೂ
ಅಲ್ಲಿ 2 ಎಕರೆ ಹಚ್ಚಿದಿರಿ, ಪ್ಲಸ್ ಇಲ್ಲಿ ಒಂದು 2.5 ಎಕರೆ, ಟೋಟಲ್ 4.5 ಎಕರೆ.
ಇಲ್ಲಿ 2.5 ಎಕರೆ ಹಚ್ಚಿದೇವ್ರಿ. ಸರ್ ಇನ್ನೊಂದು ಒಂದು 2 ಎಕರೆ ಹಚ್ಚಿದೇವ್ರಿ.
ಅಲ್ಲ, ಟೋಟಲ್ 6.5 ಎಕರೆ.
6.5 ಎಕರೆ ಹಚ್ಚಿದೇವ್ರಿ. ಹ್ಞೂ ಅದನ್ನು 6.5 ಎಕರೆ ಅಂದರೆ ತಡಿ ಸರ್, ಇದೇ ಫ್ರೀಯಾನೆ
ಹಾಂ ಸರ್. ಟೋಟಲ್ 6.5 ಎಕರೆಗೂ ಇದೇ ಪ್ರಿಯನೇ?
ಎಲ್ಲ ಎಲ್ಲ ಪ್ರಿಯ.
ಹಾಂ.
ಸರ್. ನಾನು ಕೊಡಿಸಿರೋದು 2 ಲಕ್ಷ ಸಸ್ಯ ಕೊಡಿಸಿದ್ದೀನಿ ಫ್ರೀ ಅಂತಂದು.
ಹ್ಞೂ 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 ಹ್ಞೂ
ನಮಗೆ 80,000 ತಗೊಂಡವಿ, ಇನ್ನು ಬೇರೆಯವ್ರಿಗೆ ಕೊಡಿಸಿದೇವೆಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಚದುರುಗಳ ಕೊಡಿಸ್ಯಾರ, ಇಲ್ಲಿ ನಮ್ಮರ ಕೊಡಿಸ್ಯಾರ, ಮುಚ್ಚನೂರಾಗೆಲ್ಲ.
ಚದುರುಗಡ ಕೊಡ್ಸೈತಿ, ನಮ್ಮರ ಕೊಡ್ಸೈತಿ, ಎಲ್ಲ ಸೇರಿ ಇಲ್ಲಿ ಸುರೇಶ್ ಅಣ್ಣ ಎಲ್ಲರೂ ಹಾಕಿದಾರೆ.
ಹ್ಞೂ ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಇದೇ ಸೊಸೆನೇ ಕೊಡಿಸಿದ್ದೇವೆ.
ಇದೇ ಪ್ಲೇನ್ ಒಳ್ಳೆ ಇಳುವರಿ ಚೆನ್ನಾಗಿ ಬಂದವ.
ಹ್ಮ್ ಹಾಂ ಸರ್.
ಚೆನ್ನಾಗಿ ಬಂದವೆ. ಎಲ್ಲ ಕೇಶೋತ್ಸವವನ್ನು ಮಾಡಿದ್ದಾರೆ, ಮಟ್ಟಿದ್ದಾರೆ.
ಹಾಂ ಸರ್.
ಎಲ್ಲ ಯೂಟ್ಯೂಬ್ ಬಿಡ್ತವೆ ಅಂದರು. ಬಟ್ ಸರ್ ಅದೇ ನಿಮ್ಮದೇ.
ಹಾಂ ಸರ್. ಸರ್, ಈಗ ಇನ್ನೊಂದು ವಿಚಾರ ಏನಂದರೆ, ಸೊ ನಮ್ಮ ಈ ಒಂದು ಮೆಣಸಿನ ಬೆಳೆನ ಯಾವ ಒಂದು ತಿಂಗಳಿಗೆ ನಾವು ನಾಟಿ ಮಾಡಿದರೆ ಸೂಕ್ತ?
ಹ್ಞೂ ಸರ್. ಹ್ಞೂ ಏಪ್ರಿಲ್ 15 ತಾರೀಕಿಗೆ ನಾಟಿ ಮಾಡಿ ಚೆನ್ನಾಗಿ ಸರ್.
ಏಪ್ರಿಲ್ 15ರಿಂದನೇ ಚೆನ್ನಾಗಿ.
15 ದಿನ ನಾಡ್ಬೇಕು
ನರ್ಸರಾಗ
ಹಾಂ ಸರ್.
ಸರಿ ಸರ್.
ಆರ್ಡರ್ ಕೊಟ್ಬಿಡಕ್ಕೆ ಒಂದು ತಿಂಗಳು ಮುಂಚೆ ಇದ್ದು.
ಅದು ಯಾಕೆ ಮುಂದಾಗಿ ಮಾಡೋಕೆ ಅಂದ್ರೆ ಸರ್, ಲೇಟ್ ಆದಷ್ಟು ರೇಟ್ ಕಮ್ಮಿ ಆಕತ್ತೆ ಸರ್.
ಹ್ಞೂ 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 ಹ್ಞೂ
ಮುಂದೆ ಮಾಡಿದಷ್ಟು ಮುಂದೆ ರೇಟ್ ಸಿಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ರೈತರಿಗೆ ನಾಲ್ಕು ದುಡ್ಡು ಹಾಕತ್ತೆ ಸರ್.
ಹ್ಞೂ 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 ಹ್ಞೂ
ಅದರಿಂದ ಏಪ್ರಿಲ್ 15ರಿಂದ ಮಾಡ್ತಾರೆ, ಏಪ್ರಿಲ್ 10ಕ್ಕೂ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ಏಪ್ರಿಲ್ 15ರಿಂದ ಮಾಡ್ತಾ ಇದ್ದೇವೆ ಸರ್.
ಹಾಂ ಸರ್.
ನಮ್ಮೂರಾಗ ಏಪ್ರಿಲ್ 1ಕ್ಕೂ ಮಾಡಿರೋದಾರೆ ಸರ್.
ಹಾಂ ಸರ್. ಸರ್, ಈಗ ಇನ್ನೊಂದು ವಿಚಾರ ಏನಂದರೆ, ಏಪ್ರಿಲ್ 15ರಿಂದ ಒಟ್ಟು ಏಪ್ರಿಲ್ ತಿಂಗಳಲ್ಲಿ ನಾಟಿ ಒಂದು ಒಳ್ಳೆ ಸೂಕ್ತ ದಿನ ಅಂತ ಹೇಳಿದ್ರಿ.
ಹ್ಞೂ ಸರ್. ಹಾಂ, ಏಪ್ರಿಲ್ ತಿಂಗಳು ಎಲ್ಲ ಮುರುಗಲ್ ನಾಟಿ ಮಾಡಿ. ಹ್ಞೂ
ಸೊ ನಾಟಿ ಮಾಡಿದ ಮೇಲೆ ನೀವು ಪ್ರತಿ ಹಂತ ಹಂತವಾಗಿ ಏನು ಗೊಬ್ಬರ ಕೊಟ್ಕೊಂತ ಹೋಗ್ತೀರಲ್ಲ, ಎಷ್ಟು ದಿನಕ್ಕೊಮ್ಮೆ ಗೊಬ್ಬರ ಕೊಡ್ತೀರಿ, ಯಾವ ಗೊಬ್ಬರ ಕೊಡ್ತೀರಿ?
ಹ್ಞೂ ಸರ್. ಹ್ಞೂ ಸರ್.
ನಾಟಿ ಹಚ್ಚಿ 15 ದಿನಕ್ಕೆ ಸಾಲು ಕಟ್ತಾರೆ.
ಸರಿ ಸರ್. ನಾಟಿ ಹಚ್ಚಿ 15 ದಿವಸಕ್ಕೆ
15 ದಿನಕ್ಕೆ ನಾಟಿ
ಹಾಂ ಸರ್.
ಸಾಲ ಎಳಿಸ್ಕೊಂತ 20-20 ಗೊಬ್ಬರ ಹಾಕ್ತಾರೆ ಸರ್.
ಹಾಂ ಸರ್. 20 20 13.
ಹಾಂ, ಎಕರೆಗೆ 50 kg, 2.5 ಎಕರೆ ಹಾಕ್ತಾರೆ ಸರ್.
ಹಾಂ ಸರ್. ಹಾಂ ಸರ್.
ತಿರುಗಿ ಒಂದು ವಾರ ಬಿಟ್ಟು 15 15 ಪಟಾಸು ವೀರ್ಯ ಮಿಕ್ಸ್ ಮಾಡಿ ಎಕರೆಗೆ ಒಂದೊಂದು ಕ್ವಿಂಟಲ್ ಕೊಡ್ತಾರೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಎಕರೆಗೆ ಒಂದೊಂದು ಕ್ವಿಂಟಲ್ಲು.
ಒಂದೊಂದು ಕ್ವಿಂಟಲ್ ಕೊಡ್ತೇವೆ.
ಯಾವುದು ನಾವೇನು ಮೇಲ್ ಗೊಬ್ಬರ ಕೊಡ್ತೀವಲ್ಲ, ತಳಗೊಬ್ಬರಕ್ಕೆ ನಾವು ಸ್ಟಾರ್ಟಿಂಗ್ ಕೊಡ್ತೀವಲ್ಲ, ಅದಾಗಿ 15 ದಿನಕ್ಕೆ.
ಹ್ಞೂ 15 ದಿವಸಕ್ಕೆ 20-20 ಹಾಕ್ತೇವೆ ಎಕರೆ ಒಂದು ಚೀಲ.
ಹ್ಞೂ ಹ್ಞೂ
ತಿರುಗಾಗಿ ಒಂದು 25 ದಿವಸಕ್ಕೆ ಅವಾಗ ತಳಕ್ಕೆ ಬಿತ್ತಾವೆ ಸರ್.
ಹಾಂ ಸರ್.
ನೇಗ್ಲಾಗ ನೇಗ್ಲಾಗ ಮುಂದೆ ಬಿತ್ಕೊಂತ ಹೊಡ್ಕೊಂತ ಹೋಗ್ತಾರೆ, ಹಿಂದೆ ಹಾಕ್ಯಂತ ಹೋಗ್ಕವಿ.
ಹ್ಞೂ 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 ಹ್ಞೂ
ಅದರಿಂದ ಬಿಟ್ಬಿಟ್ಟು ಸಾಲು ಮುಚ್ಕೊಂತ ಹೋಗ್ತದೆ ಸರ್.
ಹ್ಞೂ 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 ಅಂದರೆ ಬೋದ್ ಏರ್ಸುವಾಗ.
ಹ್ಞೂ, ದಿಂಡಿ ಸಕಾರ ಸರ್.
ಹ್ಞೂ, ದಿಂಡಿ ಏರ್ಸಕರ.
ತಿಂಡಿ ಸರ್.
ಹಾಂ ಸರ್.
ಯಾಕಂದ್ರೆ ಬಡ್ಡಿ ಹೋಗತ್ತಲ್ಲ ಮಣ್ಣು ಇದಾಕ ಸರ್.
ಹಾಂ ಸರ್. ಹಾಂ ಸರ್. ಸರ್, ನೀವು ಮೊದಲನೇ ಹಾರ್ವೆಸ್ಟ್ ಮಾಡೋವಷ್ಟೊತ್ತಿಗೆ ಎಷ್ಟು ಸಲ ಗೊಬ್ಬರ ಹಾಕ್ಬೇಕು ಸರ್?
ಹ್ಞೂ ಒಂದು 3 ಸತಿ ಹಾಕಕ್ಕೆ ಸರ್.
3 ಸಲ.
ಹ್ಞೂ
3 ಸಲನೂ ಇದೇ ಥರ ಗೊಬ್ಬರನೇ ಏನು ಬೇರೆ ಬೇರೆ ಚೇಂಜಸ್ ಆಗುತ್ತೆ?
ಇಲ್ಲ, ಇವೇ ಗೊಬ್ಬರನೇ ಹಾಕ್ತಾರೆ ಹ್ಞೂ ಸರ್.
ಇವೇ ಗೊಬ್ಬರ.
21 ದಿನ ಕಾಯದ ಮೇಲೆ ಮತ್ತೆ 20 ದಿನಕ್ಕೆ ಗೊಬ್ಬರ
ಭಾರಿ ಅಂದರೆ 2 ತಿಂಗಳೊಳಗೆ ಕಾಯಿ ಹರಿತೀವಿ ರೀ.
ಹಾಂ ಸರ್. ಹ್ಞೂ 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 ಹ್ಞೂ
ಹಾಂ
2 ತಿಂಗಳೊಳಗೆ ಕಾಯಿ ಹರಿದ್ರೆ ಅದು ಜನ ಸಿಕ್ಕರೆ ರೇಟ್ ಸಿಕ್ಕರೆ, ಇಲ್ಲಾಂದ್ರೆ 8 ದಿವಸ ಆಗ್ಬೋದು, 10 ದಿವಸ ಆಗ್ಬೋದು, ಇಲ್ಲಾಂದ್ರೆ 6 ದಿವಸಕ್ಕೆ ಮುಗಿಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಜನ ಡಿಪೆಂಡ್ ಕೂಲರ್ ಬಂದಂಗೆ.
ಹ್ಞೂ ಹ್ಞೂ ಹ್ಞೂ
ಕೂಲರ್ ಬರಲಿಲ್ಲ ಅಂದ್ರೆ ಜಾಸ್ತಿ ಹೋಕತಿ, ಕೂಲರ್ ಸಿಕ್ಕರೆ ಅಂದ್ರೆ ಕಮ್ಮಿ ಆಕತಿ.
ಹ್ಞೂ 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 ಹಾಂ ಸರ್.
ಆ ಕೂಲರ್ ಮೇಲೆ
ಗೊಬ್ಬರ ಹಾಕಿದ್ವಿ,
ಹಾಂ ಸರ್.
ಮತ್ತೆ ಅರ್ಧಟ್ಟಿಗೆ
ಗೊಬ್ಬರ
ಹಾಂ ಹಾಂ ಸರ್.
ಮತ್ತೆ ಕಳೆ ತೆಗ್ಸೋಕು, ಗೊಬ್ಬರ ಹಾಕೋಕು, ಔಷಧಿ ಹೊಡಿಯೋಕು.
ಹಾಂ ರೀ. ಹ್ಞೂ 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 ಹಾಂ
ಮತ್ತೆ 20 ದಿವಸ ಬಿಟ್ಟರೆ ಮತ್ತೆ ಎಳ್ಳೆ ಕಟಾವು ಮಾಡ್ಬೋದು.
ಹಾಂ ಸರ್. ಸರ್, ಈಗ ಏನು ಈ ಒಂದು ಮೆಣಸಿನ ಬೆಳೆಯಲ್ಲಿ ವಿಶೇಷವಾಗಿ ಯಾವ ರೀತಿ ರೋಗಗಳು ಬರ್ತವೆ, ಯಾವ ಥರ ನೀವು ಕಂಟ್ರೋಲ್ ಮಾಡ್ಕೊಂತ ಇದ್ದೀರಿ?
ಹ್ಞೂ ಸರ್. ಮುಟ್ರು ಬೀಳ್ತಾವೆ, ಚಿಕ್ಕಿ ರೋಗ ಬೀಳ್ತೈತಿ.
ಹಾಂ ಸರ್. ಹಾಂ ಸರ್.
ಅದಕ್ಕೆಲ್ಲ ನಾವು ಏನು ಮಾಡೋಕೆ ಹಂಗಂತೀವಿ, ಆ ಗಿಡ ಕಿತ್ಕೊಂಡು ಹೋಗಿ ಆ ಜಗಳೂರು ಇರ್ಬೇಸರ ಅಂಗಡಿಗೆ ಕೊಡ್ತಾವ್ರಿ.
ಹಾಂ ಸರ್. ಹಾಂ ಸರ್. ಹಾಂ, ಅಂದರೆ ನೀವು ಫರ್ಟಿಲೈಸರ್ ಶಾಪ್ಗೆ ಹೋಗಿ ತೋರಿಸಿ ತಗೊಂಬರ್ತೀರಿ.
ಹಾಂ, ತೋರಿಸ್ತೇವೆ.
ಹಾಂ.
ಅವರು TV ಇದಕ್ಕೆ ಚೆಕಪ್ಪಿಗೆ ಹಾಕಿ ನೋಡ್ತಾರೆ,
ಕಂಪ್ಯೂಟರ್ಗ
ಹ್ಞೂ ಹ್ಞೂ ಕಂಪ್ಯೂಟ್ರಿಗೆ ಹಾಕಿ.
ಕಂಪ್ಯೂಟರ್ ಹಾಕಿ ಚೆಕ್ ಮಾಡಿ ಯಾವ್ದು ಕೊಡೋಕನ್ನೋದು ಔಷಧಿ ಕೊಡ್ತಾರೆ ಸರ್ ಅವ್ರು.
ಹ್ಞೂ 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 ಹ್ಞೂ
ನಾವು ಅಲ್ಲೇ ಬಿಟ್ಟರೆ
ಎಲೆ ಕಂಪು ಇದ್ದಾಗ,
ಹಾಂ ಸರ್.
ಇನ್ನೆಲ್ಲಿ ತರೋದಿಲ್ಲ.
ಹ್ಞೂ, ಎಲ್ಲಿ? ಜಗಳೂರಾಗ.
ಜಗಳೂರಾಗ ವೀರಭದ್ರೇಶ್ವರ ಅಂತಂದು.
ಹ್ಞೂ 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 ಹ್ಞೂ
ಎಲೆ ಕಂಪು ಇದ್ದಾಗ ತಗೊಂಡೋಗಿ ಕೊಟ್ಬಿಟ್ಟು ಕಂಪ್ಯೂಟರ್ಗೆ ಹಾಕ್ಯಂಡು ಬೀಜ ಮಾಡಿ ಇಂಥ ಔಷಧಿ ಅಂತ ಕೊಡ್ತಾರೆ.
ಹಾಂ ಸರ್.
ಹ್ಞೂ
ಹಾಂ ಸರ್. ಸರ್, ಈಗ ನೀವೇನು ಟೋಟಲಾಗಿ 6.5 ಎಕರೆ ಈಗ ಮೆಣಸಿನ ಸಸ್ಯ ಮಾಡಿದಿರಲ್ಲ, ನಿಮಗೆ ಒಂದು ಈ ಮೆಣಸಿನ ಬೆಳೆಯಲ್ಲಿ ಲಾಭ ಅನ್ನೋದು ಒಂದು ಕಾಣ್ಬೇಕಂದ್ರೆ ಮ್ಯಾಕ್ಸಿಮಮ್ 1 kg ಕಾಯಿಗೆ ಏನು ರೇಟ್ ಸಿಕ್ಕರೆ ಒಂದು ನಿಮಗೊಂದು ಲಾಭಾಂಶ ಕಾಣ್ತೀರಿ?
ಹ್ಞೂ ಸರ್. ಹ್ಞೂ ಸರ್, 30 ರೂಪಾಯಿದಿಂದ ಮೇಲೆ ಎಷ್ಟಾರ ಸಿಗಲಿ.
ಹಾಂ ಸರ್, 30 ರೂಪಾಯ್ದ ಮೇಲೆ.
ಹ್ಞೂ, ಮೇಲೆ
ಹಾಂ ಸರ್.
25 ಸಿಕ್ಕರೆ ನಡೀತದೆ, 25 ಮೇಲೆ.
ಲಾಭನ ಆಕತಿ. ಅಲ್ಲಲ್ಲ ಬೇಡ ಕೊನೆಗೆ ಒಟ್ಟು 30ರಿಂದ ಮೇಲೆ ಸಿಕ್ಕರೆ ಫುಲ್ ಲಾಭ ಸಿಗ್ತೈತಿ.
ಹಾಂ ಸರ್. ಹ್ಞೂ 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 ಹಾಂ ಸರ್.
30 ಸಿಕ್ಕರೆ ನಮ್ಗೆ ಇದಕ್ಕೆ ಸರಿಯಾಗಿ ಗಗನ ಸಿಗ್ತೈತಿ.
ಅಂದರೆ ಮೇಂಟೆನೆನ್ಸಿಗೆ ಸರಿಯಾಗಿ ಅಲ್ಲಿ ಕೂಲಿ ಆಳುಗಳದು ಎಲ್ಲರದ್ದು ಸೇರಿ ಅದು ಅಲ್ಲಿ ಬರ್ತದೆ.
ಮೇಂಟೈನ್ಗೆ ಹಾಗೆ ತೆಗೆದು ದುಡ್ಡು ಉಳಿತೈತೆ ಸರ್.
ಹಾಂ ಹ್ಞೂ ಹ್ಞೂ ಹೌದು.
30 ರೂಪಾಯಿ ಸಿಕ್ಕರೆ ಉಳಿತೈತೆ, ಭಾಳ ಉಳಿತೈತೆ ದುಡ್ಡು.
ಹಾಂ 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 ಸರ್, ಅದಾದಮೇಲೆ ನೀವು ಟೋಟ್ಲಿಗೆ ಏನು 6.5 ಎಕರೆ ಹಚ್ಚಿದಿರಲ್ಲ, 6.5 ಎಕರೆಗೆ ಇಲ್ಲಿವರೆಗೂ ಎಷ್ಟು ಖರ್ಚು ಬಂದದ್ದು ಸರ್?
ಹ್ಞೂ ಹ್ಞೂ ಸರ್. ಖರ್ಚು ಐದು ಸರ್ ಬೇರೆ ಬೇರೆ, ಇದು 2.5 ಎಕರೆ ಬೇರೆ, 2 ಎಕರೆ ಬೇರೆ, ಇನ್ನೊಂದು 2 ಎಕರೆ ಬೇರೆ.
ಹಾಂ ಸರ್.
ಒಬ್ಬರಿಗೆ ನೀರು ನಮ್ಮದು, ಹೊಲ ಅವ್ರದ್ದು.
ಹ್ಞೂ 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 ಹಾಂ ಸರ್.
ಇನ್ನೊಂದಾಗೆ ನೀರು ನಮ್ಮದು, ಹೊಲ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಕೊಡೋದು ಸರ್ ನಮ್ದು. ಒಬ್ರದ್ದೇ ಒಂದೇ ಪಟ್ಟಿಗೆ 6.5 ಎಕರೆ ಆಗಲ್ಲ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಹಂಗೆ ಎರಡು ಹತ್ರ ಮಾಡಿದ್ದೇವೆ ಹಂಗೆ.
ಅಂದರೆ ಇದನ್ನ ಮಾಡ್ಕೊಂಡಿದ್ದೀರಿ.
ಹ್ಞೂ, ಕೋರ್ಸ ಫೋರು.
ಹಾಂ, ಕೋರ್ ಟೈಪು.
ಬೋರು
ಹಾಂ ಹಾಂ
ಹ್ಞೂ, ಕೋರ್ ಟೈಪ್.
ನೀರು ಅವ್ರದ್ದು, ನೀರು ಹೊಲ ಅವ್ರದ್ದು.
ಹಾಂ ಸರ್.
ಬೋರಿಗೆ
ಹಾಂ ಸರ್. ಅಂದರೆ ಇದು ನಿಮ್ಮ ಸ್ವಂತ ಲ್ಯಾಂಡು?
ಇದು ಸ್ವಂತ ಅಲ್ಲ ಸರ್, ಇದನ್ನು ಮಾಡ್ಕೊಂಡ್ರೆ ಸರ್.
ಹಾಂ, ಇದನ್ನು ಮಾಡ್ಕೊಂಡ್ರದೆ.
ನಮ್ಮ ಮಕ್ಕಳು ಮೊದಲೆಲ್ಲ ಹಾಕಿ ಹಾಕಿ ಸಪ್ಪೆ ಆಗಿದ್ವು.
ಹಾಂ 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 ಹಾಂ
ಹೊಸಲೆಲ್ಲ ಹಿಡ್ಕಂದ್ರೆ ಹೊಸ್ದಾಗಿ ಚೆನ್ನಾಗಿ ಇಳುವರಿ ಬರ್ತವೆ ಅಂತಂದು
ಹಾಂ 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 ಹಾಂ
ಕೋಳಿ ಕೋಳಿ ಚೇಂಜ್ ಆಗ ಮಾಡಿದ್ರೆ ಇಳುವರಿ ಚೆನ್ನಾಗಿ ಬರ್ತದೆ.
ಕೂಡ ಚೇಂಜ್ ಮಾಡಿದಷ್ಟು ಇಳುವರಿ ಜಾಸ್ತಿ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪಕ್ಕದಾಗ ಇಲ್ಲಿ ಹೊಲ ಅವ್ರದ್ದು, ನೀರು ನಮ್ಮದು, ಸಾವಿರದ ಖರ್ಚು ಸಾವಿರದ ದುಡ್ಡು.
ಹಾಂ ಸರ್. ಹಾಂ ಸರ್. ಸರ್, ಈಗ ಟೋಟಲ್ ನಾನು ಎಲ್ಲ ಸೇರಿಸಿ ಹೇಳ್ತೀನಿ.
ಹ್ಞೂ ಸರ್.
ಎಲ್ಲ ಸೇರಿಸಿ ನಿಮಗೆ ಖರ್ಚು ವೆಚ್ಚ ಎಷ್ಟು ಬಂದತೆ, ನೀವೇನಾದರೂ ಈ ವರ್ಷ ಲಾಭಾಂಶ ಕಂಡ್ರೆ ಮೆಣಸಿನ್ಕಾಯಿಂದ ಏನೊಂದು ಲಾಭ ಮಾಡ್ಬೋದು?
ಹ್ಞೂ, ಏನು ಲಾಭ ಮಾಡ್ಬೋದು?
ಅಂದರೆ ನಿಮಗೂ ಉಳಿಯೋದು ಎಷ್ಟು ಲಾಸ್ಟಿಗೆ ಎಲ್ಲ ಖರ್ಚು ವೆಚ್ಚ ತೆಗೆದು ನೀವು ಈ ವರ್ಷ ಈ ಬೆಳೆಗೆ ಇಷ್ಟು ಅರ್ನಿಂಗ್ ಆಯಿತು ಅನ್ನೋದಕ್ಕೆ ಎಷ್ಟು ಉಳಿಬೋದು ಅಂದಾಜು?
ಹ್ಞೂ ಸರ್, ನಾವು ಈಗ ಮಾಡಿರೋ ಇದಕ್ಕೆ ಒಂದು 3 ಲಕ್ಷ ರೂಪಾಯಿ ಖರ್ಚು ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಉಳಿದೋದು 6 ಲಕ್ಷ ರೂಪಾಯಿ ದುಡ್ಡು ಬರ್ತದೆ.
6 ಲಕ್ಷ ಉಳಿದೈತೆ.
ಹ್ಞೂ, ಉಳಿದೈತೆ.
ಅಂದರೆ 3 ಲಕ್ಷ ಖರ್ಚು ಬಂದೈತೆ, ಒಂದು 6 ಲಕ್ಷ ನಾನು ನಿಮ್ಮ ಅನಿಸಿಕೆ ಪ್ರಕಾರ ಒಂದು 6ರಿಂದ 7 ಲಕ್ಷ ಉಳಿಬೋದು ಕೊನೆವರೆಗೂ.
ಹ್ಞೂ, 6 ಲಕ್ಷ ಉಳಿದ ಸರ್ ಎರಡನೇ ಬೀಡಿಗೆ.
ಎರಡನೇ ಬೀಡಿಗೆ 6 ಲಕ್ಷಕ್ಕೆ ಆಲ್ರೆಡಿ ಪ್ರೆಸೆಂಟ್ ಉಳ್ದತೆ.
ಹ್ಞೂ, ಉಳಿದೈತೆ.
ಹಾಂ ಸರ್. ಇನ್ನು ಮುಂದೆ?
ಈಗ ಮೂರನೇ ಬೀಡು ಹರಿತಾ ಇದಾವೆ, ಅದ್ರದ್ದು ರೇಟು ತೂಕ ನೋಡಿ ಅವಾಗ ಎಷ್ಟು ಅನ್ನೋದು ಗೊತ್ತಾಗತ್ತೆ ಸರ್.
ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ ಅಲ್ಲ ಸರ್, ನಾನು ಓವರ್ ಆಲ್ ಅಷ್ಟು ಕಟಾವಾಗಿ ಎಲ್ಲ ಪೂರ್ತಿ ಡೆಡ್ ಮುಗಿಯೋವರೆಗೂ.
ಹಂಗಲ್ಲ ಸರ್, ತಡಿ ತಡಿ ಸರ್, ಒಂದು ಸರ್ತಿ ಬರೀ 20 ರೂಪಾಯಿ ಸಿಗ್ಬೋದು, ಇಲ್ಲ
ಹಾಂ ಹಾಂ ಹಾಂ
ಒಂದು 15
ಒಂದು ಪಟ್ಟಿಗೆ ಒಂದು 60 ರೂಪಾಯಿ ಸಿಗ್ಬೋದು.
ಹ್ಞೂ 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 ಅಂದರೆ ರೇಟಿನ ಮುಂದಿಂದ ಹೆಂಗೆ
ಅದು ಹರಿಯಕ್ಕೆ ಹೆಚ್ಚಾಗಿ ಯಾವ
ರೇಟ್
ಅನ್ನೋದು ಗೊತ್ತಿರಲ್ಲಲ್ಲ.
ರೇಟು ಹೆಂಗೆ ಮುಂದೆ ಹೆಂಗೆ ಹಾಕಕ್ಕ ಸರ್, ರೇಟ್ ಸಿಕ್ಕಂಗೆ ಹೇಳ್ಬೋದು.
ಹ್ಞೂ ಹೌದೌದು. ಹಾಂ ಸರ್.
ಇವತ್ತು ಹರಿತೇವೆ, ಇವತ್ತು 20 ರೂಪಾಯಿ ಆತಂದರೆ ಭಾಳ ಕಮ್ಮಿ ಆಕತಿ, ಒಂದೇ ಪಟ್ಟಿಗೆ 50 ಆತಂದ್ರೆ ತ್ರಿಬಲ್ ಇರ್ತೈತಿ.
ಹಾಂ ಸರ್. ಹೌದು. ಹ್ಞೂ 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 ಹ್ಞೂ
ಹಂಗೆ ರೇಟಿನ ಮೇಲೆ ಸಹ ಅದು ದುಡ್ಡು ಎಷ್ಟು ಆಕತಿ ಬಿಡತ್ತೆ ನಂದು.
ಇವತ್ತು ಮಾರ್ಕೆಟ್ ಎಲ್ಲ ರೇಟ್ಗೆ ರೇಟ್ ಬರುತ್ತಾ, ಈ ರೇಟ್ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಞೂ ಎಲ್ಲಿಗೆ ಎಲ್ಲಿ ಎಲ್ಲಿ ಕಳಿಸ್ತಾ ಇದೀರಿ ನೀವೀಗ?
ಇಲ್ಲೇ ಸತೋಕ, ಇಲ್ಲೇ ದುಡ್ಡು,
ಇಲ್ಲೇ ನಮ್ಮ
ಹಾಂ.
ಬೇರೆ ತಗೊಂಡು ಹೋಗ್ತಾರೆ ಸರ್.
ತಗೊಂತಾರೆ ಚನ್ಪ ಇದು ಯಾವ್ದೋ ಚೆನ್ನಿ ಪಟ್ಟ ಎತ್ತ ಹೋಗವ,
ಹ್ಞೂ
ಚೆನ್ನೈ ಹೋಗಸ,
ಚೆನ್ನೈ ಹೋಗತ್ತೆ,
ಹಾಂ.
ತಮಿಳ್ನಾಡು ಹೋಗತಿ, ಆಂಧ್ರ ಹೋಗತಿ,
ತಮಿಳ್ನಾಡು,
ಹ್ಞೂ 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 ಹ್ಞೂ
ಇಲ್ಲಿ ಗೋವಾ ಹೋಗತಿ,
ಕೇರಳ ಎಲ್ಲ ಹೋಗವ.
ಅಂದರೆ ಇಲ್ಲೇ ಪ್ಲಾಟ್ನಾಗ ಬಂದು ಇಲ್ಲೇ ತಗೊಂಡು ಹೋಗ್ತಾರೆ.
ಕೇರಳ ಎಲ್ಲ ಇಲ್ಲೇ ರೋಡ್ನಾಗ ತೂಕ ದುಡ್ಡು.
ಇಲ್ಲಿ ಇಲ್ಲಿ ಇಲ್ಲಿ
ಹಾಂ, ಇಲ್ಲೇ ಇಲ್ಲೇ ತೂಕ.
ಹ್ಞೂ, ಇಲ್ಲೇ ಫೋನ್ ಪೇ ಹಾಕ್ತಾರೆ ದುಡ್ಡು ಮಾತ್ರ
ಹ್ಞೂ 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 ಹ್ಞೂ
ಇಲ್ಲಿ ಅಮೌಂಟ್ ಎಷ್ಟು ಮಾಡ್ತಾರೆ, ಅಲ್ಲೇ ಹಾಕ್ಬಿಡ್ತಾರೆ.
ಅವತ್ತಿಂದ ಅವತ್ತಿಗೆ.
ಎಷ್ಟು ಕ್ವಿಂಟಲ್ ಆಗೈತೆ ಅಂತ.
ಹಾಂ ಸರ್. ಸರ್, ಈಗ ಹೊಸ್ದಾಗಿ ಯಾರಾದರೂ ಮೆಣಸಿನ್ಕಾಯಿ ಬೆಳೆಯೋಂಥವ್ರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಅಂದರೆ ಈ ಥರ ಒಂದು ಬೆಳೆ ಬೆಳೆಯೋದಕ್ಕೆ?
ನಾವು ಹೇಳಿ ಸರ್, ಅದೇ ಹಚ್ಚಿದ ಕುಳಿಗೆ ಬರಲ್ಲ, ಹೊಸ ಹೊಸ ಹಿಡ್ಕೊಂಡು ಪಕ್ಕಕ್ಕೆ ನಿಮ್ಮ ನೀರು ಅವ್ರದ್ದು ಹೊಲ ಇಲ್ಲ ನಿನ್ನ ಹೊಲ ಆದ್ರೆ ಅವ್ರು ನೀರು ಇಸ್ಕೊಂಡು ಮಾಡ್ಕೇಳ್ರಿ, ಬೆಳಿತೈತಿ, ಹಂಗಾರೆ ಬರ್ತೈತಿ.
ಹಾಂ ಸರ್. ಹ್ಞೂ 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 ಹ್ಞೂ
ಈಗ ಅದೇ ಕುಳಿಗೆ ಹಾಕಿದ್ರೆ ಬರಲ್ಲ, ಏ ನಮ್ಮ ದುಡ್ಡು ಆಗಲಿಲ್ಲ ಮಾಡಲಿಲ್ಲ ಅದ್ರಾಗ ಹೆಂಗೆ ಇಡ್ತಾವೆ ಅಂತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹೊಸ ಹೊಸ ನೆಲಕ್ಕೆ ಮಾಡ್ಕೊಂತ ಹೋದ್ರೆ ಹೊಲನೂ ಕಸ್ಬೇಕೈತಿ, ಇನ್ನೊಂದು ಹೊಲ ಬಿತ್ತಿದ್ರೆ ಜೋಳನೇ ಚೆನ್ನಾಗಿ ಬರ್ತಾವೆ ಮೆಣಸಿನ ಕೋಳಿಗೆ.
ಹಾಂ ಸರ್. ಹಾಂ ಸರ್. ಹ್ಞೂ ಹಾಂ ಸರ್.
ಅದರಿಂದ ಕುಳೆ ಚೇಂಜ್ ಮಾಡ್ಕೊಂತ ಹೋದ್ರೆ ಉತ್ಪನ್ನ ಚೆನ್ನಾಗಿ ಆಕತ್ ಸರ್ ಬೆಳೆ.
ಹ್ಞೂ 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 ಸರ್, ಇಷ್ಟೋ ತನಕ ನಿಮ್ಮ ಟೈಮ್ ಫ್ರೀ ಮಾಡ್ಕೊಂಡು ಪಾಪ ಹೊಲ್ದಾಗ ಮೆಣಸಿನ್ಕಾಯಿ ಹರಿತಾ ಇದ್ರಿ, ಟೈಮ್ ಫ್ರೀ ಮಾಡ್ಕೊಂಡು ನಮಗೆ ರೈತರಿಗೆ ಒಂದು ಒಳ್ಳೆ ವಿಶೇಷವಾದ ಒಂದು ಮಾಹಿತಿ ಕೊಟ್ಟದಕ್ಕೆ ಧನ್ಯವಾದಗಳು ಸರ್.
ಇಲ್ಲ ಇಲ್ಲ ತಗೊಳ್ಳಿ ಸರ್. ಹ್ಞೂ ಹ್ಞೂ ಸರ್, ಆಯ್ತು ಸರ್.
ಸರ್, ನಿಮ್ಮ ಹೆಸರೇನಂದ್ರೆ ನನಗೆ ಗೊತ್ತಾಗ್ಲಿಲ್ಲ.
ದೊಡ್ಡಬಸಪ್ಪ ಅಂತ ಸರ್, ಮುಚ್ಚನೂರು ಸರ್.
ದೊಡ್ಡ ಬಸಪ್ಪ ಅಂತ. ಯಾವ ಊರು ಹೇಳ್ರಿ? ಮುಚ್ಚನೂರು.
ಹ್ಞೂ, ನಿಮ್ಮ ಸರ್ ಯಾವ್ದಾರಲ್ಲ ಸರ್, ನಿಮ್ಮ ಹೆಸರು ಸರ್?
ಹಾಂ ಸರ್. ಹತ್ರ ಸರ್, ಶಿವಕುಮಾರ್ ಅಂತ. ಹಾಂ ಹಾಂ ಸರ್.
ಶಿವಕುಮಾರ್ ಅಂತಂದು. ಹಾಂ ಹಾಂ ಹಾಂ, ಆಯ್ತು ಆಯ್ತು.
ಹಾಂ ಹಾಂ ನಮಸ್ಕಾರ.